ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ಐದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಐದಾರು ದಿನದಿಂದ ವೀಡಿಯೋಸೇ ನಾನು ಮಾಡಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಐದಾರು ದಿವಸದಿಂದ ನಾನು ಊರಲ್ಲೇ ಇರಲಿಲ್ಲ. ಆಲ್ಮೋಸ್ಟು ಕೆಲಸದ ಮೇಲೆ ಊರು ಊರಿಗೆ ಹೋಗಿದ್ದೆ. ಹಾಗಾಗಿ ಅಲ್ಲಿ ವೀಡಿಯೋಸ್ ನಾನು ಮಾಡೋಕ್ಕಾಗಲಿಲ್ಲ. ಏನಂದರೆ ನನಗೊಂದು ಸ್ವಲ್ಪ ಬೇಜಾರಾಯಿತು, ಏನಪ್ಪ ಯೂಟ್ಯೂಬೇ ಮಾಡ್ತಾ ಇಲ್ಲ, ವೀಡಿಯೋಸೇ ಮಾಡ್ತಾ ಇಲ್ಲ, ಅದೊಂದು. ಅದ್ರ ಜೊತೆಗೆ ತೋಟದಲ್ಲಿ ಏನು ಕೆಲಸ ಮಾಡ್ತಾ ಇಲ್ವಲ್ಲ ಅಂದರೆ ನಮ್ಗೆ ಡೈಲಿ ಕೆಲಸ ಮಾಡಿ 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 ನಮಗೆ ಅದೊಂಥರ ವರ್ಕೌಟ್ ಆಗಿಬಿಟ್ಟಿರುತ್ತೆ. ಏನೋ ನಾವು ಒಂದಿನ ಮಾಡಿಲ್ಲ ಅಂದರೆ ಕೆಲಸ ನಮ್ಮ ಮೈ ಕೈ ಎಲ್ಲ ರಟ್ಟು ಕಟ್ಬಿಡುತ್ತೆ, ಸಿಕ್ಕಾಪಟ್ಟೆ ಪೇಯ್ನ್ ಆಗುತ್ತೆ. ಅಂದರೆ ನಾವು ಕೆಲಸ ಮಾಡೋದೇನು ನಮ್ಗೆ ನೋವಾಗೋದಿಲ್ಲ, ಆದರೆ ನಾವೇನನ್ನ ಸ್ವಲ್ಪ ರೆಸ್ಟ್ ತೊಗೊಂಡಿದ್ದೀವಿ ಅಂದರೆ ಮೈ ಕೈ ನೋವು ಪೇಯ್ನು ಸ್ಟಾರ್ಟ್ ಆಗುತ್ತೆ ನಮಗೆ. ಡೈಲಿ ವರ್ಕ್ ಮಾಡ್ತಾ ಇರಲಿ, ಯಾವುದು ಕಾಣಿಸ್ಕೊಳಲ್ಲ. ಓಕೆ, ಯಾವಾಗಪ್ಪ ನಮ್ಮ ಊರಿಗೆ ಬರ್ತೀನಿ, ಯಾವಾಗಪ್ಪ ನಾನು ತೋಟಕ್ಕೆ ಹೋಗ್ತೀನಿ, ಯಾವಾಗ ಕೆಲಸ ಶುರು ಮಾಡ್ತೀನಿ, ಮತ್ತು ಜೊತೆಗೆ ನಾನು ಯೂಟ್ಯೂಬ್ ಯಾವಾಗ ಮಾಡ್ತೀನಿ, ನಮ್ಮ ಸಬ್ಸ್ಕ್ರೈಬರ್ಸ್ ಪಾಪ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೋ ಅಂತ ನಾನು ಸ್ವಲ್ಪ ಇದರಲ್ಲಿದ್ದೆ. ಹಾಗಾಗಿ ಮತ್ತೆ ಇವಾಗ ಊರಿಗೆ ಬಂದಿದ್ದೀನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿಂದ ಪ್ರತಿದಿನ ಕೂಡ ನಮ್ಮ ವೀಡಿಯೋಸ್ ಬರ್ತಾನೆ ಇರುತ್ತೆ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಬನ್ನಿ ಇವತ್ತು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಸಂಜೆ ಐದು ಗಂಟೆ ಆಗಿದೆ. ಆದರೂ ಇವಾಗ ಏನಪ್ಪ ಕೆಲಸ ಮಾಡ್ತೀಯಾ ಅಂತ ತಿಳ್ಕೊಂಡಿರ್ಬೋದು. ಏನಪ್ಪ ಅಂತ ಹೇಳಿದ್ರೆ ಈಗ ಬಂದು ಹುಲ್ ಜವ್ರು ಬೇಕು. ಅಂದರೆ ಹುಲ್ ಸಿಕ್ಕಾಪಟ್ಟೆ ಬೆಳೆದಿದ್ದೆ ಹಾಗಲ ಗಿಡದಲ್ಲಿ, ಅದರಲ್ಲಿ ರೋಟ್ರಿ ಹೊಡೆಯೋಕ್ಕಾಗೋದಿಲ್ಲ. ಇನ್ನು ತೊಂಡೆ ಗಿಡದಲ್ಲಿ ಬೇಕಾದ್ರೂ <coughs> ಹೊಡ್ಕೋಬೋದು, ಆದರೆ ಹಾಗಲ ಗಿಡದಲ್ಲಿ ಹೊಡೆಯೋಕ್ಕಾಗೋದಿಲ್ಲ. ಇವಾಗ ಹಾಗಲ ಗಿಡದಲ್ಲಿ ಬಂದು ಹೊಡೆಯೋಕ್ಕಾಗೋದಿಲ್ಲ ಇವಾಗ. ಅದಕ್ಕಾಗಿ ಕುಡುಗಲ್ ಎತ್ಕೊಂಡು ನಾನು ಮತ್ತು ನಮ್ಮಮ್ಮ ಇಬ್ಬರು, ನಮ್ಮಮ್ಮ ಆಲ್ರೆಡಿ ಸ್ಟಾರ್ಟ್ ಮಾಡಿರಬೇಕು, ನಮ್ಮಮ್ಮ ಆ ಕಡೆಯಿಂದ ಬಂದರು, ನಾನು ವೀಡಿಯೋ ಮಾಡ್ಕೊಂಡು ಈ ಬೈಲಾಗಿ ಬಂದೆ. ಯಾಕಂದರೆ ಬೈಲ್ ನಮ್ಮ ಚಪ್ಪರದಲ್ಲಿ ನಿಂತ್ಕೊಂಡು ನಾನು ಮಾತಾಡೋಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ವಿಡಿಯೋನ ಶುರು ಮಾಡೋಣ. ಏನಂದರೆ ಸುಮಾರು ಐದಾರು ದಿನ ಆಯಿತು ಕಣ್ರಿ ನಾನು ತೋಟದಲ್ಲಿ ಕೆಲಸ ಮುಟ್ಟಿ. ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ. ಏನಂದರೆ ಹುಲ್ಲು ಬೆಳ್ಕೊಬಿಟ್ಟಿದ್ದೆ, ಬಾ ಜೌರಣ ಅದಾದ್ರೂ ಒಂದು ಕೆಲಸ ಆಗಲಿ ಅಂತ ಬಂದೆ. ನಾನು ಖುಷಿ ಖುಷಿಯಾಗಿ ಬಂದೆ. ಯಾಕಪ್ಪ ಅಂತ ಹೇಳಿದ್ರೆ ಅಂತೇಳಿದ್ರೆ ಐದಾರು ದಿನ ಆಯಿತು ಕಣ್ರಿ ನಾನು ಕೆಲಸ ಮಾಡಿ ತೋಟದಲ್ಲಿ. ಮಾ ಎಲ್ಲಿದ್ಯಾ? ನಾನು ಇಲ್ಲೆಲ್ಲ ಹುಡ್ಕಾಡ್ತೀನಿ. ನಮ್ಮಮ್ಮ ನೋಡ್ರಿ ಮೊರ್ಗಲ್ಲವ್ರಿ. ಪ್ರೇಮ ಅಕ್ಕ ಅವ್ರಿ, ಪ್ರೇಮ ಅಕ್ಕ ಅವ್ರಿ, ಏನ್ರಿ ಮಾಡ್ತಾಯಿದ್ದೀರಾ? ಅಂದರೆ ಹುಲ್ಲೆಲ್ಲ ಸಿಕ್ಕಾಪಟ್ಟೆ ಬೆಳೆದೋಗಿದೆ, ಮಾಡೋಕ್ಕೇನೋ ಕೆಲಸ ಇಲ್ಲ ನಮಗೂ ಬೇರೆ. ಹಾಗಾಗಿ ತೋಟ ಆದರೂ ಕ್ಲೀನ್ ಆಗಲಿ ಅಂತ ಬಂದ್ರಿ. ಸದ್ಯಕ್ಕೆ ನಮ್ಮಮ್ಮ ಜೋರ್ತಾ ಇದ್ದಾರೆ. ನೀನು ಹುಲ್ ಜೋರಾಗಿ ಬಂದಿದ್ಯಾ ಇಲ್ಲ ನೀನು ಹೂವು ಬಿಟ್ಟಾಯ್ತಾ ಇಲ್ಲ ಅಂತ ನೋಡ್ ನೋಡೋಕೆ ಬಂದಿದ್ಯಾ? ಹಾಂ, ಏಯ್ ಹುಲ್ ಜೋರು ಫಸ್ಟು, ಆಮೇಲೆ ಹೂವು ಬಿಡಿಸ್ಕೊಂಡ್ಯಾ?
ಓಕೆ, ಈ ರೀತಿಯಾಗಿ ಇವಾಗ ಜೋರಾಗಿ ಬಂದಿದ್ದೀವಿ. ಇನ್ನು ಅದು ಬೆಳ್ಕೊಂಡಿದ್ರೆ ಅದು ಹಂಗೆ ಬೆಳ್ಕೊಂಡಿರುತ್ತೆ ನೋಡಿ. ತೋಟ ಎಲ್ಲ ನಮಗೆ ಒಂಥರ ನೋಡೋಕೆ ಬೇಜಾರು. ಇರೋ ಲೆಕ್ಕದಲ್ಲಿ ಹೊರರಿನಾಗ ಹೊರಿಬೇಕು, ಆದರೆ ಹೊರರಿನಲ್ಲಿ ಹೊರ್ಕೊಂಡು ಕೂತ್ಕೊಂಡ್ರೆ ಈ ಬೈಲೆಲ್ಲ ನಾವು ಯಾವಾಗ ಯಾವ ಕಾಲ ಖಾಲಿ ಮಾಡೋದು. ಹಾಗಾಗಿ ಇವಾಗ ಸದ್ಯಕ್ಕೆ ಈ ಥರ ಜೋರ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇವಾಗ ಕೆಲಸ ಮುಗಿಸಿ ಹೋಗ್ತಾ ಇದ್ದೀವಿ. ಏನಂದರೆ ಬಂದಿದ್ದೆ ಐದು ಗಂಟೆಗೆ. ಏನಂದರೆ ನಾನು ತೋಟ ನೋಡಬೇಕು, ಏನಾದ್ರು ಒಂದು ಸ್ವಲ್ಪ ಕೆಲಸ ಮಾಡಬೇಕು ಅಂತ ಬಂದೆ. ಆಲ್ಮೋಸ್ಟು ಸ್ವಲ್ಪ ಜೋರಿದ್ರೆ ಇವತ್ತು ಮುಗಿಯಲ್ಲ, ನಾಳೆ ಇನ್ನು ಎರಡು ಮೂರು ದಿನ ಅದು ಕೆಲಸ ಇದ್ದೇ ಇರ್ತೈತೆ ನಮ್ಗೆ ಆಲ್ಮೋಸ್ಟು. ಇವತ್ತು ಬಂದು ಸುಮ್ಮನೆ ಏನೋ ತೋಟಕ್ಕೆ ತೋಟ ಎಲ್ಲ ಓಡಾಡಿಕೊಂಡು, ಏನಂದರೆ ತೋಟ ಖಾಲಿಟ್ಟೆ ಎಷ್ಟು ಒಂದು ಐದಾರು ದಿನ ಆಗೋಗಿತ್ತು ಆಲ್ಮೋಸ್ಟು. ಹಾಗಾಗಿ ತೋಟಕ್ಕೆ ಬಂದು ತೋಟ ಎಲ್ಲ ಓಡಾಡಿ ಸ್ವಲ್ಪ ಕೆಲಸ ಮಾಡಿ ಇವಾಗ ಸಂಜೆ ಆಯಿತು, ಮನೆ ಕಡೆ ಹೊರಡ್ತಾ ಇದ್ದೀನಿ. ಕತ್ಲು ಕೂಡ ಆಗ್ತಾ ಇದೆ, ಎಲ್ಲ ಹಕ್ಕಿ ಪಕ್ಷಿಗಳೆಲ್ಲ ಹೋಗ್ತಾ ಇದ್ದಾವೆ. ದೇವ್ರ ಸೃಷ್ಟಿ ನೋಡ್ರಿ, ಮನುಷ್ಯರು ಕೆಲಸ ಮಾಡಿ ಸಂಜೆ ಹೊತ್ತು ಮನೆಗೆ ಹೋಗ್ತಾರೆ. ಅದೇ ರೀತಿಯಾಗಿ ಪಕ್ಷಿಗಳು ಊಟ ಗೀಟ ಮಾಡ್ಕೊಂಡು ಮೇವುಗಳೆಲ್ಲ ತಿನ್ಕೊಂಡು ಪಾಪ ಇವಾಗ ಅವು ಮನೆಗೆ ಹೋಗೋ ಒಂದು ಟೈಮ್. ಸಂಜೆ ಹೊತ್ತು ಮತ್ತು ಮಾರ್ನಿಂಗ್ ಹೊತ್ತು ವ್ಲಾಗ್ ಮಾಡೋಕ್ಕೆ ಮಜಾನೇ ಬೇರೆ. ಯಾಕಂತೇಳಿದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸೂಪರಾಗಿರುತ್ತೆ ಅಲ್ವಾ, ಅದಕ್ಕೆ. ಹಾಗೆ ಫ್ರೆಂಡ್ಸ್, ಮೊನ್ನೆ ಕಳೆ ಔಷಧಿ ಹೊಡೆದಿದ್ದು ನಿಮಗೂ ಕೂಡ ತೋರಿಸಿದ್ದೀನಿ ಆಲ್ಮೋಸ್ಟು. ಇವಾಗ ನೋಡಿ ಈ ಥರ ಒಣಗಿದೆ. ಏನಂದರೆ ಇನ್ನೊಂದು ಸ್ವಲ್ಪ ಒಣಗಬೇಕು, ಇನ್ನೊಂದು ಸ್ವಲ್ಪ ಸ್ವಲ್ಪ ಇದೆ. ಏನಂದರೆ ಇದು ಬಂದು ರೌಂಡಪ್ ಅನ್ನೋ ಒಂದು ಔಷಧಿ, ಸುಮಾರು ವಾರಕ್ಕೇನೋ ಆಲ್ಮೋಸ್ಟು ಇದು ಒಣಗೋದು. ಹಾಗಾಗಿ ಸ್ವಲ್ಪ ಲೇಟಾಗಿಯೇ ಆಗುತ್ತೆ. ಓಕೆ, ಲೇಟಾಗಾದ್ರೂ ಸರಿನೇ, ಏನಂದರೆ ಗರ್ಕುಲ್ ಹೋದರೆ ಹಾಳಾಗೋಗ್ಬಿಟ್ರೆ ಸಾಕು ನಮಗೆ. ಮಾ ಎಲ್ಲಿದ್ಯಾವ? ನಮ್ಮಮ್ಮ ಇಲ್ಲಿ ಕನಕಾಂಬ್ರ ಬಿಡಿಸ್ಕೊತಾ ಇದ್ದಾರೆ. ಅಲ್ಲೊಂದು ಸ್ವಲ್ಪ ಮಳ್ಳೆ ಹೂವು ಸಿಕ್ತು, ಹಾಗಾಗಿ ಕನಕಾಂಬ್ರ ಬಿಡಿಸ್ಕೊತಾ ಇದ್ದಾರೆ. ಇಷ್ಟು ದಿನ ಮಳೆ ಇದ್ದಕ್ಕೆ ಒಂಥರ ಆಗ್ಬಿಟ್ಟೈತೆ ನೋಡ್ರಿ ಗಿಡಗಳು. ಮಳೆ ಅಂದರೆ ಮಳೆ, ಇನ್ನೇನಾಗುತ್ತಾ ಅಲ್ವಾ? ಓಕೆ ಫ್ರೆಂಡ್ಸ್, ಇವತ್ತು ನನ್ನ ಕೈಯಲ್ಲಾಗಿದ್ದು ಇಷ್ಟೇ ವೀಡಿಯೋ ಮಾಡೋಕ್ಕಾಗಿದ್ದು. ಓಕೆ, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್ ಇಷ್ಟೇ ಸಿಂಪಲ್. ಸುಮ್ಮನೆ ಒಂದು ಅಟೆಂಡೆನ್ಸ್ ಹಾಕೋಣ ನಮ್ಮ ಯೂಟ್ಯೂಬ್ಗೆ ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ಅಟೆಂಡೆನ್ಸ್ ಹಾಕೋಣ ಅಂದ್ಬಿಟ್ಟು ಇವಾಗ ವೀಡಿಯೋನ ಶುರು ಮಾಡಿದ್ದು ಅಷ್ಟೇ. ಓಕೆ, ನೋಡೋದ್ರಲ್ಲ ಇವತ್ತು ಸ್ವಲ್ಪ ಸಿಂಪಲ್ ವೀಡಿಯೋ. ಮತ್ತೆ ನಾಳೆಯಿಂದ ಮತ್ತೆ ಮೊದಲು ಹೆಂಗೆ ಮಾಡ್ತಾಯಿದ್ದೆ ಬೆಳಗಿಂದ ಸಂಜೆವರೆಗೆ ಏನೆಲ್ಲ ಮಾಡಿ ದಬಾಕ್ತೀನಿ, ಪ್ರತಿಯೊಂದು ಹೇಗೆ ವೀಡಿಯೋ ಮಾಡ್ತಾಯಿದ್ದೆ ಆ ಥರ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವೀಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ನಿಮ್ಮ ಮೊಬೈಲ್ಗೆ ನಾನು ಮತ್ತೆ ಬರ್ತೀನಿ. ಡೈಲಿ ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.